ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 7ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ರಾವಣನು ಮಂತ್ರಾಲೋಚನೆಯ ಸಭೆಯನ್ನು ಕರೆದು ಎಲ್ಲರಿಗೂ ತಮ್ಮ ತಮ್ಮ ಸಲಹೆಗಳನ್ನು ಕೊಡಲು ಕೇಳುತ್ತಿರುವನು. ಪ್ರತಿಯೊಬ್ಬರಿಗೂ ಅವರವರ ಅಭಿಪ್ರಾಯವನ್ನು ಮಂಡಿಸಲು ಇದು ಮಂತ್ರಾಲೋಚನೆ ಎಂದು ಹೇಳಿ ಅವರಿಗೆ ಸ್ವಾತಂತ್ರ್ಯವನ್ನು ಕೊಡುತ್ತಿರುವನು. ಆದರೆ ನಡೆದುದೇನು? ಎಲ್ಲ ರಾಕ್ಷಸರು ಕೂಡ ರಾವಣನನ್ನು ಹೊಗಳಿ ಅಟ್ಟಕ್ಕೇರಿಸುತ್ತಾ ಆತನ ಕೃಪೆಯನ್ನು ಗಳಿಸಲಿಕ್ಕೆ ಪ್ರಯತ್ನಿಸುತ್ತಿರುವರು. ಇತ್ಯುಕ್ತ್ವಾ ರಾಕ್ಷಸೇಂದ್ರೇಣ ರಾಕ್ಷಸಾಸ್ತೆ ಮಹಾಬಲಾಃ ಊಚುಃ ಪ್ರಾಂಜಲಯಃ ಸರ್ವೇ ರಾವಣಂ ರಾಕ್ಷಸೇಶ್ವರಂ ದ್ವಿಷತ್ಪಕ್ಷಮ ವಿಜ್ಞಾಯ ನೀತಿ ಬಾಹ್ಯಸ್ತ್ವಬುದ್ಧಯಃ. ರಾಕ್ಷಸರಿಗೆ ನೀತಿಯ ಜ್ಞಾನವಿರಲಿಲ್ಲ ಮತ್ತು ಶತ್ರುಪಕ್ಷದ ಬಲಾಬಲಗಳನ್ನು ಅವರು ತಿಳಿದಿರಲಿಲ್ಲ. ಅವರು ಬಲಶಾಲಿಗಳಾಗಿದ್ದರೂ ನೀತಿಯ ದೃಷ್ಟಿಯಿಂದ ಮಹಾ ಮೂರ್ಖರಾಗಿದ್ದರು. ಇದರಿಂದ ರಾಕ್ಷಸರಾಜ ರಾವಣನು ಹಿಂದಿನಂತೆ ಕೇಳಿದಾಗ ಎಲ್ಲರೂ ಕೈಮುಗಿದುಕೊಂಡು ಅವನಲ್ಲಿ ಹೇಳಿದರು, ರಾಜನ್ ಪರಿಘ ಶಕ್ಯಷ್ಟಿ ಶೂಲಪಟ್ಟಿ ಶಕುಂತಲಂ ಸುಮಹನ್ನೋ ಬಲಂ ತಸ್ಮಾತ್ ವಿಷಾದಂ ಭಜತೆ ಭವಾನ್. ಮಹಾರಾಜ, ನಮ್ಮ ಬಳಿ ಪರಿಘ, ಶಕ್ತಿ, ಯಷ್ಟಿ, ಶೂಲ, ಪಟ್ಟಿಶ, ಭಲ್ಲಗಳಿಂದ ಸುಸಜ್ಜಿತವಾದ ಬಹಳ ದೊಡ್ಡ ಸೈನ್ಯವಿದೆ. ಹೀಗಿರುವಾಗ ನೀವೇಕೆ ವಿಷಾದ ಪಡುತ್ತಿರುವಿರಿ? ತ್ವಯಾ ಭೋಗವತೀರ್ಗತ್ವಾ ನಿರ್ಜಿತ ಪನ್ನಗಾಯುಧಿ ಕೈಲಾಸ ಶಿಖರಾವಾಸಿ ಯಕ್ಷೈರ್ಬಹುಭಿರಾವೃತಃ ಸುಮಹತ್ತನಂ ಕೃತ್ವಾ ವಶ್ಯಸ್ತೆ ಧನದಃ ಕೃತಃ. ನೀವಾದರೂ ಭೋಗವತಿ ಪುರಿಗೆ ಹೋಗಿ ನಾಗಗಳನ್ನು ಯುದ್ಧದಲ್ಲಿ ಸೋಲಿಸಿರುವಿರಿ. ಅಸಂಖ್ಯ ಯಕ್ಷರಿಂದ ಸುತ್ತುವರಿದ ಕೈಲಾಸ ಶಿಖರದ ನಿವಾಸಿ ಕುಬೇರನನ್ನು ಯುದ್ಧದಲ್ಲಿ ಕಾದಾಡಿ ಆತನನ್ನು ವಶಪಡಿಸಿಕೊಂಡಿರುವಿರಿ. ಸಮಹೇಶ್ವರ ಸಖ್ಯೇನ ಶ್ಲಾಘಯಾಮಾನಸ್ತಯಾ ವಿಭೋ ನಿರ್ಜಿತ ಸಮರೇ ರೋಷಾಲ್ಲೋಕಪಾಲೋ ಮಹಾಬಲಃ. ಪ್ರಭೋ, ಮಹಾಬಲಿ ಲೋಕಪಾಲ ಕುಬೇರನು ಮಹಾದೇವನೊಂದಿಗೆ ಮಿತ್ರತೆ ಇದ್ದುದರಿಂದಲೇ ನಿಮ್ಮೊಂದಿಗೆ ಭಾರಿ ಸ್ಪರ್ಧಿಸುತ್ತಿದ್ದನು. ಆದರೆ ನೀವು ಸಮರಾಂಗಣದಲ್ಲಿ ಅವನನ್ನೂ ರೋಷದಿಂದ ಸೋಲಿಸಿದಿರಿ. ವಿನಿಪಾತ್ಯ ಚ ಯಕ್ಷೌಘಾಂ ಯಕ್ಷೋಭ್ಯ ವಿನಿಗೃಹ್ಯ ಚ ತ್ವಯಾ ಕೈಲಾಸ ಶಿಖರಾತ್ ವಿಮಾನಮಿದಮಾಹೃತಂ. ಯಕ್ಷರ ಸೈನ್ಯವನ್ನು ವಿಚಲಿತಗೊಳಿಸಿ ಸೆರೆ ಹಿಡಿದು ಎಷ್ಟೋ ಯಕ್ಷರನ್ನು ಧರಾಶಾಯಿಯಾಗಿಸಿ ಕೈಲಾಸ ಶಿಖರದಿಂದ ನೀವು ಅವನ ವಿಮಾನವನ್ನು ಕಸಿದುಕೊಂಡಿರುವಿರಿ. ಮಯೇನ ದಾನವೇಂದ್ರೇಣ ತ್ವದ್ಭಯಾತ್ ಸಖ್ಯಮಿಚ್ಛತಾಂ ದುಹಿತಾ ತವ ಭಾರ್ಯಾರ್ಥೇ ದತ್ತಾ ರಾಕ್ಷಸ ಪುಂಗವ. ರಾಕ್ಷಸ ಶಿರೋಮಣಿಯೇ, ದಾನವರಾಜ ಮಯನು ನಿಮಗೆ ಹೆದರಿಯೇ ನಿಮ್ಮೊಂದಿಗೆ ಮಿತ್ರತೆಯನ್ನು ಮಾಡಿಕೊಂಡು ತನ್ನ ಪುತ್ರಿಯನ್ನು ನಿಮ್ಮ ಧರ್ಮಪತ್ನಿಯಾಗಿ ಅರ್ಪಿಸಿದನು. ದಾನವೇಂದ್ರೋ ಮಹಾಬಾಹು ವೀರ್ಯೋತ್ಸಿಕ್ತೋ ದುರಾಸದಃ ವಿಗೃಹ್ಯ ಕೃಶಂ ಅಶಮಾನೀತ ಕುಂಭೀನ ಸ್ಯಾತ್ ಸುಖಾವಹ. ಮಹಾಬಾಹು, ನಿಮ್ಮ ತಂಗಿ ಕುಂಭೀನಸಿಗೆ ಸುಖ ಕೊಡುವ ಆಕೆಯ ಪತಿಯು ತನ್ನ ಪರಾಕ್ರಮದ ಗರ್ವವುಳ್ಳ ದುರ್ಜಯ ದಾನವರಾಜ ಮಧುವನ್ನು ನೀವು ಯುದ್ಧದಲ್ಲಿ ವಶಪಡಿಸಿಕೊಂಡಿರುವಿರಿ. ನಿರ್ಜಿತಾಸ್ತೆ ಮಹಾಬಾಹೋ ನಾಗಾ ಗತ್ವರಸಾತಲಂ ವಾಸುಕಿಸ್ತಕ್ಷಕಶಂಖೋ ಜಟೀ ಚ ವಶಮಾಹೃತಾಃ. ವಿಶಾಲ ಬಾಹುವೆ, ನೀವು ರಸಾತಲಕ್ಕೆ ಆಕ್ರಮಣ ಮಾಡಿ ವಾಸುಕಿ, ತಕ್ಷಕ, ಶಂಖ ಮತ್ತು ಜಟಿ ಮೊದಲಾದ ನಾಗಗಳನ್ನು ಯುದ್ಧದಲ್ಲಿ ಗೆದ್ದು ಅವರನ್ನು ಅಧೀನವಾಗಿಸಿಕೊಂಡಿರಿ. ಅಕ್ಷಯಾ ಬಲವಂತಶ್ಚ ಶೂರಾ ಲಬ್ಧವರಾಃ ಪುನಃ ಪುನಃ ತ್ವಯಾ ಸಂವತ್ಸರಂ ಯುದ್ಧ್ವಾ ಸಮರೇ ದಾನವಾ ವಿಭೋ ಸ್ವಬಲಂ ಸಮುಪಾಶ್ರಿತ್ಯ ನೀತಾ ವಶಮರಿಂದಮ ಮಾಯಾಶ್ಚಾಧಿಗತಾಸ್ತತ್ರ ಬಹ್ವಯೋ ವೈ ರಾಕ್ಷಸಾಧಿಪ. ಪ್ರಭು, ಶತ್ರುದಮನ ರಾಕ್ಷಸರಾಜ ದಾನವರು ಬಹಳ ಬಲಿಷ್ಠರಾಗಿದ್ದು ಯಾರಿಂದಲೂ ಸೋಲದಿರುವ ಶೂರ ವೀರರಾಗಿದ್ದು ಹೊರಪಡೆದು ಅದ್ಭುತ ಶಕ್ತಿ ಸಂಪನ್ನರಾಗಿದ್ದರು. ಆದರೆ ನೀವು ರಣರಂಗದಲ್ಲಿ ಒಂದು ವರ್ಷದ ತನಕ ಯುದ್ಧ ಮಾಡಿ ತನ್ನ ಬಲದ ಭರವಸೆಯಿಂದ ಅವರೆಲ್ಲರನ್ನೂ ತಮ್ಮ ಅಧೀನವಾಗಿಸಿಕೊಂಡಿರಿ ಮತ್ತು ಅವರಿಂದ ಅನೇಕ ಮಾಯೆಗಳನ್ನು ಪಡೆದುಕೊಂಡಿರಿ. ಈ ರೀತಿಯಾಗಿ ಸಮಸ್ತ ರಾಕ್ಷಸ ಕುಲಕ್ಕೆ ರಾವಣನೇ ರಾಜನಾಗಿರುತ್ತಾನೆ. ಶೂರಾಶ್ಚ ಬಲವಂತಶ್ಚ ವರುಣಸ್ಯ ಸುತಾರಣೆ ನಿರ್ಜಿತಾಸ್ತೆ ಮಹಾಭಾಗ ಚತುರ್ವಿಧ ಬಲಾನುಗಾಹ. ಮಹಾಭಾಗ, ನೀವು ವರುಣನ ಶೂರ ವೀರ ಬಲಿಷ್ಠ ಪುತ್ರರನ್ನು ಅವರ ಚತುರಂಗ ಸೈನ್ಯ ಸಹಿತ ಯುದ್ಧದಲ್ಲಿ ಸೋಲಿಸಿಬಿಟ್ಟಿದ್ದೀರಿ. ಮೃತ್ಯುದಂಡ ಮಹಾಗ್ರಾಹಂ ಶಾಲ್ಮಲೇ ದ್ರುಮಪಣ್ಮಂಡಿತಂ ಕಾಲಪಾಶ ಮಹಾವೀಚಿಂ ಯಮಕಿಂ ಕಿಂಕರಪನ್ನಗಂ ಮಹಾಜ್ವರೇಣ ದುರ್ಧರ್ಷಂ ಯಮಲೋಕಮಹಾರ್ಣವಂ ಅವಗಾಹ್ಯ ತ್ವಯಾ ರಾಜನ್ ಯಮಸ್ಯ ಬಲಸಾಗರಂ ಜಯಶ್ಚ ವಿಪುಲಃ ಪ್ರಾಪ್ತೋ ಮೃತ್ಯುಶ್ಚ ಪ್ರತಿಷೇಧಿತಃ ಸಂಯುದ್ಧೇನ ಚ ತೇ ಸರ್ವೇ ಲೋಕಸ್ತ್ರ ಸುತೋಷಿತಾಃ.
ರಾಜನೇ, ಯಮದಂಡವೇ ಮಹಾ ಮೊಸಳೆಗಳಂತಿರುವ ಯಮಯಾತನ ಸಂಬಂಧಿ ಶಾಲ್ಮಲಿ ಮೊದಲಾದ ವೃಕ್ಷಗಳಿಂದ ಕೂಡಿದ ಕಾಲಪಾಶರೂಪಿ ಉತ್ಪಾಲ ತರಂಗಗಳಿಂದ ಹೆಚ್ಚು ಶೋಭಿಸುವ ಯಮದೂತರೂಪಿ ಸರ್ಪಗಳು ವಾಸವಾಗಿರುವ ಮಹಾ ನೆರೆಯಿಂದಾಗಿ ದುರ್ಜಯವಾದ ಆ ಯಮಲೋಕರೂಪಿ ಮಹಾಸಾಗರದಲ್ಲಿ ಪ್ರವೇಶಿಸಿ ನೀವು ಯಮರಾಜನ ಸಾಗರದಂತಹ ಸೈನ್ಯವನ್ನು ನಾಶ ಮಾಡಿ ಮೃತ್ಯುವನ್ನು ತಡೆದು ಮಹಾವಿಜಯವನ್ನು ಪಡೆದಿರಿ. ಇಷ್ಟೇ ಅಲ್ಲ, ಯುದ್ಧದ ಉತ್ತಮ ಕಲೆಯಿಂದ ನೀವು ಅಲ್ಲಿಯ ಎಲ್ಲರನ್ನೂ ಪೂರ್ಣ ಸಂತುಷ್ಟಗೊಳಿಸಿದಿರಿ. ಪ್ರಿಯೈರ್ಬಹುಭಿರ್ವೀರೈ ಶಕ್ರತುಲ್ಯ ಪರಾಕ್ರಮೈಃ ಆಸೀತ್ ವಸುಮತಿ ಪೂರ್ಣ ಮಹದ್ಭಿರಿವ ಪಾದಪೈಃ. ಮೊದಲು ಈ ಪೃಥ್ವಿಯ ವಿಶಾಲ ವೃಕ್ಷಗಳಂತೆ ಇಂದ್ರತುಲ್ಯ ಪರಾಕ್ರಮಿ ಅನೇಕ ಕ್ಷತ್ರಿ ಈ ಪೃಥ್ವಿಯು ವಿಶಾಲ ವೃಕ್ಷಗಳಂತೆ ಇಂದ್ರತುಲ್ಯ ಪರಾಕ್ರಮಿ ಅನೇಕ ಕ್ಷತ್ರಿಯ ವೀರರಿಂದ ತುಂಬಿ ಹೋಗಿತ್ತು. ತೇಷಾಂ ವೀರ್ಯ ಗುಣೋತ್ಸಾಹೈರ್ನ ಸಮೋ ರಾಘವೋ ರಣೇ ಪ್ರಸಹ್ಯತೆ ತ್ವಯಾ ರಾಜನ್ ಹತಾ ಸಮರ ದುರ್ಜಯಾಃ. ಆ ವೀರರ ಪರಾಕ್ರಮ, ಗುಣ ಮತ್ತು ಉತ್ಸಾಹದ ದೃಷ್ಟಿಯಿಂದ ರಾಮನು ರಣರಂಗದಲ್ಲಿ ಅವರಿಗೆ ಸಮಾನ ಎಂದಿಗೂ ಆಗಲಾರನು. ರಾಜನೇ, ನೀವು ಆ ಸಮರ ದುರ್ಜಯ ವೀರರನ್ನು ಬಲಪೂರ್ವಕ ಕೊಂದು ಹಾಕಿದಾಗ ರಾಮನನ್ನು ಗೆಲ್ಲುವುದು ನಿಮಗೆ ಯಾವ ದೊಡ್ಡ ಮಾತು? ದೃಷ್ಟ್ವಾ ಕಿಂ ಮಹಾರಾಜ ಶ್ರಮೇಣ ತವ ವಾನರಾಂ ಅಯಮೇಕೋ ಮಹಾಬಾಹುರಿಂದ್ರಜಿತ್ ಕ್ಷಪಯಿಷ್ಯತಿ. ಮಹಾರಾಜ, ಇಲ್ಲದಿದ್ದರೆ ನೀವು ಸುಮ್ಮನೆ ಇಲ್ಲೇ ಕುಳಿತುಕೊಂಡಿರಿ. ನೀವು ಯಾವುದೇ ಪರಿಶ್ರಮ ಮಾಡಬೇಡಿ. ಈ ಮಹಾಬಾಹು ಇಂದ್ರಜಿತನು ಒಬ್ಬಂಟಿಗನಾಗಿಯೇ ಎಲ್ಲ ವಾನರರನ್ನು ಸಂಹರಿಸುವನು. ಅಂದರೆ ನಾವು ಹೋಗಿ ಮಾಡುತ್ತೇವೆಂದಲ್ಲ, ಹೇಗೂ ಇಂದ್ರಜಿತವು ಇರುವನಲ್ಲ. ಒಂದೆಡೆ ರಾವಣನ ಕೃಪೆಯನ್ನು ಗಳಿಸಿದಂತಾಯಿತು. ಒಂದಷ್ಟು ಹೊಗಳಿಬಿಟ್ಟರೆ ಮೊದಲೇ ಅಹಂಕಾರಿಯಾದ ರಾವಣನು ನಮ್ಮೆಲ್ಲರನ್ನೂ ಉಪಚರಿಸುತ್ತಾನೆ. ಯುದ್ಧ ಮಾಡುವುದಕ್ಕೆ ಇಂದ್ರಜಿತನಿದ್ದಾನೆ, ನಾವೇನು ಹೋಗಬೇಕಾಗಿಲ್ಲವಲ್ಲ. ಅನೇನ ಚ ಮಹಾರಾಜ ಮಹೇಶ್ವರಮನುತ್ತಮಂ ಇಷ್ಟ್ವಾ ಯಜ್ಞಂ ವರೋ ಲಬ್ಧೋ ಲೋಕೆ ಪರಮದುರ್ಲಭಃ. ರಾಜನೇ, ಇವನು ಅಂದರೆ ಇಂದ್ರಜಿತುವು ಪರಮೋತ್ತಮ ಮಾಹೇಶ್ವರ ಯಜ್ಞಾನುಷ್ಠಾನ ಮಾಡಿ ಜಗತ್ತಿನಲ್ಲಿ ಬೇರೆಯವರಿಗೆ ಅತ್ಯಂತ ದುರ್ಲಭವಾದ ವರವನ್ನು ಪಡೆದುಕೊಂಡಿರುವನು. ಶಕ್ತಿತೋಮರಮೀನಂಚ ವಿನಿಕೀರ್ಣಾಂತ್ರ ಶೈವಲಂ ಗಜಕಚ್ಚಪ ಸಂಬಾಧಮಶ್ಚ ಮಂಡೂಕ ಸಂಕುಲಂ ರುದ್ರಾದಿತ್ಯ ಮಹಾಗ್ರಾಹಂ ವರುದ್ವಸುಮಹೋರಗಂ ರಥಾಶ್ವಗಜಯೋಘಂ ಪದಾತಿ ಪುಲಿನಂ ಮಹತ್. ಅನೇನ ಹಿ ಸಮಾಸಾದ್ಯ ದೇವಾನಾಂ ಬಲಸಾಗರಂ ಗೃಹೀತೋ ದೈವತಪತಿರ್ಲಂಕಾಂ ಚಾಪಿ ಪ್ರವೇಶಿತಃ.
ಸಮುದ್ರದಂತೆ ಇದ್ದ ದೇವತೆಗಳ ಸೈನ್ಯದಲ್ಲಿ ಶಕ್ತಿ ಮತ್ತು ತೋಮರೆಗಳೇ ಅದರ ಮೀನುಗಳಾಗಿದ್ದವು. ಕಿತ್ತು ಎಸೆದ ಕರುಳುಗಳೇ ಪಾಚಿಯಾಗಿತ್ತು. ಆನೆಗಳೇ ಆ ಸೈನ್ಯ ಸಾಗರದ ಆಮೆಗಳಾಗಿದ್ದವು. ಕುದುರೆಗಳೇ ಕಪ್ಪೆಗಳಂತೆ ಅದರಲ್ಲಿ ಎಲ್ಲೆಡೆ ವ್ಯಾಪ್ತವಾಗಿದ್ದವು. ರುದ್ರಗಣ ಮತ್ತು ಆದಿತ್ಯಗಣರು ಆ ಸೈನ್ಯರೂಪಿ ಸಮುದ್ರದ ದೊಡ್ಡ ದೊಡ್ಡ ಮೊಸಳೆಗಳಾಗಿದ್ದವು. ಮರುದ್ಗಣ ಹಾಗೂ ವಸುಗಣರು ಅಲ್ಲಿಯ ವಿಶಾಲ ನಾಗಗಳಾಗಿದ್ದವು. ರಥಗಳು, ಆನೆ, ಕುದುರೆಗಳು ಜಲರಾಶಿಯಂತೆ ಇತ್ತು. ಕಾಲಾಳುಗಳು ಅದರ ವಿಶಾಲ ದಡಗಳಾಗಿದ್ದವು. ಆದರೆ ಈ ಇಂದ್ರಜಿತನು ದೇವತೆಗಳ ಆ ಸೈನ್ಯ ಸಮುದ್ರವದಲ್ಲಿ ಹೊಕ್ಕು ದೇವೇಂದ್ರನನ್ನು ಸೆರೆಹಿಡಿದು ಲಂಕೆಗೆ ತಂದು ಆತನನ್ನು ಬಂಧಿಸಿಟ್ಟಿದ್ದನು. ಪಿತಾಮಹ ನಿಯೋಗಾಚ್ಚ ಮುಕ್ತ ಶಂಭುರವೃತ್ರಃ ಗತಸ್ತ್ರಿವಿಷ್ಟಪಂ ರಾಜನ್ ಸರ್ವದೇವ ನಮಸ್ಕೃತಃ. ರಾಜನೇ, ಮತ್ತೆ ಬ್ರಹ್ಮದೇವರು ಹೇಳಿದ್ದರಿಂದ ಇವನು ಶಂಬರ ಮತ್ತು ವೃತ್ರಾಸುರನನ್ನು ಕೊಂದ ಸರ್ವದೇವ ವಂದಿತ ಆ ಇಂದ್ರನನ್ನು ಮುಕ್ತಗೊಳಿಸಿದನು. ಆಗ ಅವನು ಸ್ವರ್ಗಲೋಕಕ್ಕೆ ಹೊರಟು ಹೋದನು. ತಮೇವ ತ್ವಂ ಮಹಾರಾಜ ವಿಸೃಜೇಂದ್ರಜಿತಂ ಸುತಂ ಯಾವದ್ವಾನರ ಸೇನಾಂ ತಾಂ ಸರಮಾಂ ನಯತಿ ಕ್ಷಯಂ. ಆದ್ದರಿಂದ ಮಹಾರಾಜ, ಈ ಕಾರ್ಯಕ್ಕಾಗಿ ನೀವು ರಾಜಕುಮಾರ ಇಂದ್ರಜಿತುವನ್ನೇ ಕಳಿಸಿರಿ. ಇವನು ಆ ರಾಮನ ಸಹಿತ ವಾನರ ಸೈನ್ಯವು ಇಲ್ಲಿಗೆ ಬರುವ ಮೊದಲೇ ಸಂಹಾರ ಮಾಡಿಬಿಡುವನು. ರಾಜನ್ನಾಪದ ಯುಕ್ತೇಯಮಾಗತ ಪ್ರಕೃತಾಜ್ಜನಾತ್ ಹೃದಿ ನೈವ ತ್ವಯಾ ಕಾರ್ಯ ತ್ವಂ ವಿಧಿಷ್ಯಸಿ ರಾಘವಂ. ರಾಜನೇ, ಸಾಧಾರಣ ನರ ಮತ್ತು ವಾನರರಿಂದ ಪ್ರಾಪ್ತವಾದ ಈ ಆಪತ್ತಿನ ವಿಷಯದಲ್ಲಿ ಚಿಂತಿಸುವುದು ನಿಮಗೆ ಉಚಿತವಲ್ಲ. ನೀವು ಇದಕ್ಕೆ ಮನಸ್ಸಿನಲ್ಲಿ ಸ್ಥಾನವೇ ಕೊಡಬೇಡಿ. ನೀವು ಖಂಡಿತವಾಗಿ ರಾಮನನ್ನು ವಧಿಸಿಬಿಡುವಿರಿ. ರಾಜನಾದವನು ತನ್ನ ಸುತ್ತಲೂ ಈ ರೀತಿಯಾಗಿ ಮೂರ್ಖರನ್ನು ತುಂಬಿಕೊಂಡರೆ ರಾವಣನಂತೆಯೇ ಆತನು ಸರ್ವನಾಶವಾಗಬೇಕಾಗುತ್ತದೆ. ಆ ಕಾರಣದಿಂದಾಗಿಯೇ ಚಿತ್ರಕೂಟ ಪರ್ವತದಲ್ಲಿ ರಾಮನು ಭರತನಿಗೆ ರಾಜನೀತಿಯನ್ನು ಉಪದೇಶಿಸುವಾಗ, ನಿನ್ನ ಸುತ್ತಲೂ ಮೂರ್ಖರನ್ನು ತುಂಬಿಕೊಳ್ಳಬೇಡ. ಆ ಮೂರ್ಖರು ಸದಾ ರಾಜನನ್ನು ಹೊಗಳುವ ಕೆಲಸದಲ್ಲಷ್ಟೇ ನಿರತರಾಗಿರುತ್ತಾರೆ. ಆ ಕೆಲಸವನ್ನು ಮಾಡುವುದಕ್ಕೆಂದೇ ಸಾಮಾನ್ಯ ಸೇವಕರಾದಂತಹ ವಂದಿಮಾಗದರು ಇರುತ್ತಾರೆ. ಅವರು ಬಹಳ ಸುಶ್ರಾವ್ಯವಾಗಿ ಅದನ್ನು ವಿಶೇಷವಾದ ಹಾಡಿನ ರೂಪದಲ್ಲಿಯೂ ಹಾಗೂ ರಾಜನಿಗೆ ಉತ್ಸಾಹ ಮೂಡುವ ರೀತಿಯಲ್ಲಿಯೂ ಬಹಳ ಮಧುರವಾದ ಕಂಠದಿಂದ ಹಾಡುವ ಕಲೆಯನ್ನು ಸಿದ್ಧಿಸಿಕೊಂಡಿರುತ್ತಾರೆ. ಅಂತಹ ವಂದಿಮಾಗದರನ್ನು ಎಷ್ಟು ಜನರನ್ನು ಬೇಕಾದರೂ ಇಟ್ಟುಕೊಳ್ಳಬಹುದು. ಆದರೆ ಆ ವಂದಿಮಾಗದರನ್ನು ರಾಜಸಭೆಯಲ್ಲಿ ಅವರಿಗೊಂದು ವಿಶೇಷವಾದ ಆಸನವನ್ನು, ಸ್ಥಾನವನ್ನು ಕೊಟ್ಟು ಇಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಇದನ್ನೇ ಶ್ರೀರಾಮನು ಅಲ್ಲಿ ಹೇಳಿದ್ದು. ಅದನ್ನು ಪರಿಪಾಲಿಸದ ರಾವಣನು ತನ್ನ ಸುತ್ತಲೂ ತನ್ನನ್ನು ಹೊಗಳುವ ರಾಕ್ಷಸರಿಂದ ತುಂಬಿಕೊಂಡಾಗ ಮದಮತ್ತನಾಗಿ ಅಹಂಕಾರಿಯಾಗದೆ ಇನ್ನೇನಾಗುತ್ತಾನೆ?
ಆ ಅಹಂಕಾರವೇ ಆತನ ನಾಶಕ್ಕೆ ಮುಂದೆ ಕಾರಣವಾಗುತ್ತದೆ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 7ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.